ಮಚ್ಚ ಸುಮ್ಮನೆ ನಂಗೆ ಸಿಟ್ಟು ತರ್ಸ್ಬೇಡ ಕಣೋ ಏನಿಕೋ ಮಗ ನೀನೇ ಪ್ರಾಬ್ಲಮ್ ಕಣೋ ನನಗೆ
ಏ ಆಗಲ್ವೋ ಏನ್ ಏನ್ ಪ್ರಾಬ್ಲಮ್ ಹೇಳಿ ನಿನಗೆ? ಏನು ಇದು ಇಷ್ಟಕ್ಕೂ ಸೇಕೆ ಯಾಕೆ ಹಿಂಗಾಡ್ತಿದ್ಯಾ ನೀನು
ಇಷ್ಟಕ್ಕೆ ಮಗ ನಿನ್ ಮಾತ್ರ ಅಷ್ಟಿದೆ, ನಂಗೆ ಮಾತ್ರ ಇಷ್ಟಕ್ಕೆನಾ?
ಏನಿದೆ? ಏ ಇಲ್ಲ, ಇದೊಂದು ಸಿನಿಮಾ ಕಣ, ಯಾಕೋ ಅಷ್ಟ್ ತಲೆ ಕೆಡ್ಸ್ಕೊತಿದ್ಯಾ? ಸಿಂಪಲ್ ಆಗಿ ಮಾಡೋಣ.
ಲೋ ಮಗ, ಜನ ನೋಡಲ್ವಾ ಮಗ?
ಜನ ನೋಡಕ್ಕೇನೆ ಮಾಡಿರೋದ್ ಮಗ
ಮಗ ನೀನ್ ಯಾವಾಗ್ಲೂ ಹೀಗೆ ಮಾತಾಡ್ತೀಯ ಮಗ, ಬರೀ ನಿನ್ ಫೇವರಲ್ಲೇ ಮಾತಾಡ್ತೀಯ.
ಯಾ ಲೋ ನಾನು ತಿಂಡಿ ಬೇರೆ ತಿಂದಿಲ್ಲ ಶಂಕಿ ನನ್ ಹಿಂಗ್ ಮಾಡ್ಬೇಡ ತಿನ್ನು ಹೋಗು ಮತ್ತೆ.
ನಾನು ನಿನ್ ತಿಂಡಿದ್ದೀನಾ? ನೀನು ತಿನ್ನು ಹೋಗು.
ನಾನು ತಿಂತೀನಿ ಹೋಗು.
ಆಯ್ತು ಹೋಗು.
ಏ ಆಗಲ್ವೋ?
ಲೋ ಮಗ ಸಿಟ್ಟು ತರ್ಸ್ಬೇಡ, ನಂಗೆ ಬೇಕು ಕಣ ನಂಗೆ ಅಷ್ಟೇ.
ಏ, ಹೋಗಲ್ಲ, ಸುಮ್ ತಲೆ ಕೆಡ್ಸ್ಬೇಡ.
ಹಾಯ್, ಏನ್ ಆರಾಮು? ನಿನ್ನೆ ಬಿಲ್ ಕೊಡದೆ ಹಂಗೆ ಹೋಗ್ಬಿಟ್ಟಿದ್ರಲ್ಲ. ಮತ್ತೆ ಯಾವಾಗ ನೋಡಿದ್ರು ಇದೇ ಮಾಡ್ತಾ ಇರ್ತಾರೆ. ಅದಕ್ಕೆ ಸ್ಟೂಡೆಂಟ್ಸ್ಗಳಿಗೆ ಅಲೋನೆ ಮಾಡಬಾರ್ದು ಅನ್ನೋದು. ಏಯ್
ಇಲ್ಲ ನಾನು ಬೆಳಗ್ ಬೆಳಗ್ಗೆ ಜಗಳ ಆಡಕ್ ಬಂದಿಲ್ಲ ಇಲ್ಲಿ, ಅರ್ಥ ಆಯ್ತಾ ನಾನು ತಿಂಡಿ
ಸೈಕ್ ಮಾಡ್ಬೇಡ ಹೇಳ್ತೀನಿ
ಇವ್ರಿಗೇನಾಯ್ತು
ಬೇರೆ ಮಾಡಿಲ್ಲ, ನನಗೆ ಸುಮ್ಮನೆ ತಲೆ ಸೈಕ್ ಮಾಡ್ಬೇಡ ಹೇಳ್ತಾ ಇದ್ದೀನಿ ಏ ನೀನ್
ನೋಡು ಮಗ ಒಂದ್ಸಲ ಹೇಳ್ತೀನಿ ಕೇಳಿ ನಾನು.
ಏಯ್ ಏನಾಯ್ತು?
ಒಂದ್ಸಲ ನಾಳೆ ಎರಡ್ ಸಲ ಹೇಳು.
ಮಗ ನನ್ ಮಾತ್ರ ಚಿಕ್ಕದು, ಇವ್ ಮಾತ್ರ ದೊಡ್ಡದಾ?
ಹೌದು ಮಗ, ಇವಂದೇ ಚಿಕ್ಕದು ನಂದೇ ದೊಡ್ಡದು, ಅದ್ರಲ್ಲೇನೋ ಇದೆ.
ಏಯ್ ನಿನ್ ಗರ್ಲ್ ಫ್ರೆಂಡ್ ನನ್ ಲಕ್ಕಿ, ನಿನ್ ಗರ್ಲ್ ಫ್ರೆಂಡ್ ಲಕ್ಕಿ ಮಗ, ಕಂಗ್ರಾಟ್ಸ್.
ಛೀ
ಲವ್ ಅದಲ್ಲ ಮಗ
ಏನ್ರೋ ಮಾತಾಡ್ತಿದೀಯ
ಇವಂದು ಪೋಸ್ಟರ್ ಅಲ್ಲಿ ಚಿಕ್ಕದಿದೆಯಂತ, ನಂದು ದೊಡ್ಡದಿದೆಯಂತ, ಅದಕ್ಕೆ ಜಗಳ ಆಡ್ತಾ ಕೂತಿಯನ್ಲು.
ಏಯ್ ಬಿಡಲ್ಲ, ಪೋಸ್ಟರ್ ತಾನೆ, ಸಿನಿಮಾದಲ್ಲಿ ನೀನ್ ದೊಡ್ಡದಾಗೆ ಇರ್ತೀಯಲ್ಲ ಮಗ.
ಹ್ಮ್
ಲೋ ಮಗ, ಪೋಸ್ಟ್ ಒಂದ್ ಬಿಡಕ್ಕಾಗತ್ತೇನೋ?
ಬಿಟ್ಬಿಡು.
ನೀನ್ ಅಟ್ಲೀಸ್ಟ್ ಸೆಂಟ್ರಲ್ ಇದೆಯಾ, ನನ್ ನೋಡ್ ಸೈಡ್ಗೆ ಹಾಕಿದಾರೆ, ನಾನೇನ್ ಹೇಳ್ಬೇಕಪ್ಪ ಈಗ?
ಪೋಸ್ಟರ್ ಅಲ್ವಾ
ಇವಳೊಬ್ಳು ಬಂದ್ಲಲ್ಲ.
ಥು.
ಈಗ ಜಗಳ ಆಡ್ಬೇಡಿ ಆಯ್ತು, ಎಲ್ಲಾರ್ದು ಕಾಂಪ್ರೂವ್ ಮಾಡೋಣ ಬೈಯ ಹೋಗ್ಲಿ ಅವನಿಗೆ ಇನ್ನೊಂದ್ಸರಿ.
ಹ್ಮ್ ಏ
ಗೊತ್ತಿಲ್ವೋ?
ಬಿಡ ಹೋಗ್ಲಿ.
ಅದ್ ಹೆಂಗೋ ಆಗತ್ತೆ
ಲೋ ನನ್ ಚಿಕ್ಕದು ನನ್ ದೊಡ್ಡದಾ?
ಏಯ್ ನೀನ್ ಚಿಕ್ಕದೇ ಇವ್ನು ದೊಡ್ಡದೇ ಅನ್ನೋದು ಪೋಸ್ಟರ್ ಕಾಣಿಸಿ ಏನು ಮಾಡಕ್ಕಲ್ಲ ಬಿಡು
ಅದ್ ಹೆಂಗೋ ಸಾಧ್ಯ ಅಲ್ಲೋ
ಏಯ್
ಹೋಗ್ಲಿ.
ಲೋ, ಆಗಲ್ವೋ ಮಗ?
ಏನ್ ಏನ್?
ಏ ಏನೋ ಇವಾಗ ಏ
ಏ ಚೇಂಜ್ ಆಗ್ಬೇಕು
ಏಯ್ ಮಗ ನನ್ ದೊಡ್ಡ ಮಾಡ್ತೀಯ ಇಲ್ವೋ?
ಆಗಲ್ವೋ ಏ, ಆಗಲ್ವೋ?
ನನ್ ದೊಡ್ಡ ಮಾಡ್ತೀಯ ಇಲ್ವೋ?
ದೊಡ್ಡ ಮಾಡಲ್ವೋ ದೊಡ್ಡ ಮಾಡಕ್
ಏಯ್ ಮಗ ನನ್ ದೊಡ್ಡ ಬೇಕೋ ನಂಗೆ.
ಹೋಟೆಲ್ ಅನ್ಕೊಂಡಿದ್ದೀರಾ, ಮಾರ್ಕೆಟ್ ಅನ್ಕೊಂಡಿದ್ದೀರಾ?
ಆಗಲ್ವೋ
ಓನರ್ ಅಂತ ಒಬ್ಬ ಇಲ್ಲಿ ಇದೀನಿ ಅನ್ನೋದು ನಿಮ್ಗೆ ಏನಾದ್ರು ಜ್ಞಾನ ಇದೆಯಾ ಇಲ್ವಾ? ಏನಕ್ಕೆ ಏನಕ್ಕೆ ಜಗಳ ಆಡ್ತಿದ್ದೀರಾ?
ಸರ್ ಇವಂದು ಚಿಕ್ಕದಂತೆ, ಇವಂದು ದೊಡ್ಡದಂತೆ ಅದಕ್ಕೆ ಇವನ್ ದೊಡ್ಡದ್ ಮಾಡ್ಕೋಬೇಕಂತೆ, ಇವನು ಚಿಕ್ಕದ್ ಮಾಡ್ಬೇಕಂತೆ ಇವನ್
ಏನಾಯ್ತು ನಿಮ್ಗೆ? ಚಿಕ್ಕದು ದೊಡ್ಡದು ಓ, ಏನಿದು ಏನಿದು ಫ್ಯಾಮಿಲಿ ಬರುವಂತ ರೆಸ್ಟೋರೆಂಟ್ ಅಲ್ಲಿ ಚಿಕ್ಕದು ದೊಡ್ಡದು ನಿಂದು ಹಂಗೆ. ಸೊ ಇದು ನನ್ಗೆ ಯಾವ್ದೋ ಈ ಉ- ಉ- ಏನೋ ಉಪೇಂದ್ರ ಯಾವ್ದೋ ಒಂದು ಸಾಂಗ್ ಬಂತಲ್ಲ, ಆ ಸಾಂಗ್ ತರ ಹೇಳ್ತಾ ಇದ್ರೆ ಹೆಂಗೆ ನೀವು ಏನಿದು ಮತ್ತೆ ಫ್ಯಾಮಿಲಿ ನೋಡ್ತಾ ಇರ್ತಾರೆ, ಫ್ಯಾಮಿಲಿ ಇದ್ದಾರೆ ನಿಮ್ಗೆ.
ನಿಂದು ತುಂಬಾ ಚಿಕ್ಕದು ನಿಂದು ತುಂಬಾ ದೊಡ್ಡದು ಅಂತ ಸರ್
ಏನ್ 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 ಚಿಕ್ಕದು ಏನ್ ದೊಡ್ಡದು ಏ- ಏನಾಯ್ತು ಹಿಂಗೆ?
ಸರ್ ನನಗೆ ಅವೆಲ್ಲ ಬೇಡ ಸರ್, ಪೋಸ್ಟ್ರಲ್ಲಿ ನನ್ನ ಫೋಟೋ ದೊಡ್ಡದು ಬೇಕಷ್ಟೇ ನನಗೆ.
ಕೂಲ್ ಏನಾಯ್ತು ಪೋಸ್ಟಲ್ಲಿ ನಿನ್ ಫೋಟೋ ದೊಡ್ಡದು ಬ್ರದರ್, ಏನ್ ನಿಮ್ದೇನು?
ಅಷ್ಟೇ.
ಸರ್ ನಂದು ದೊಡ್ಡದೇ ಇದೆ ಸರ್, ಇವಂದು ಚಿಕ್ಕದಿದೆ ಅಂತ ಅದನ್ನ ದೊಡ್ಡದು ಮಾಡ್ಬೇಕಂತೆ ಸರ್.
ಇದು ಯಾಕೋ ಬಗೆಹರಿಂಗ್ ಕಾಣ್ತಾ ಇಲ್ಲ. ಕಾಫಿ ಕೊಡಿದ್ರಾ?
ಇಲ್ಲ ಸರ್, ಬೆಳಗ್ಗೆಯಿಂದ ತಿಂಡಿನೇ ತಿಂದಿಲ್ಲ.
ಸುಮ್ಮನೆ ಜಗಳ ಆಡ್ತಿದ್ದಾನೆ.
ಕುತ್ಕೊಂಡು ಮಾತಾಡೋಣ.
ಹ್ಞೂ ಸರ್, ಬನ್ನಿ.
ಬನ್ನಿ ಸರ್
ಹೆಂಗೋ ಬಿಲ್ ಬೇರೆ ಕೊಡಬೇಕು ಇನ್ನೊಂದಷ್ಟು ಬ್ಯಾಲೆನ್ಸ್ ಇದೆ, ಎಲ್ಲ ಕ್ಲಿಯರಾಗಿ ಮಾಡ್ತೀನಿ ಅಂದರೆ ಕುತ್ಕೊಂಡು ಮಾತಾಡಿ ಒಂದು ಡಿಸ್ಕಸ್ ಮಾಡಿ ಇದಕ್ಕೊಂದು ಫುಲ್ ಸ್ಟಾಪ್ ಹಾಕೋಣ.
ಹಾಂ ಎಲ್ಲ ಸರ್
ಓಕೆ ಸರ್
ಹಾಂ ಓಕೆ ಡನ್ ಸರ್ ಬನ್ನಿ
ಓಕೆನಾ?
ಒಂದ್ ಕೇಸ್ ಬಿಯರ್ ತರ್ಸು.
ಬನ್ನಿ ಸರ್.
ಬಿಯರು ಹೋಟೆಲ್ ಇದು ಬಿಯರ್ ಅಂತ ಏನು ಪಬ್ ಅನ್ಕೊಂಡ್ಬಿಟ್ಟಿದಾರಲ್ಲ.
ಮೊನ್ನೆ ನಿನ್ನ ಗರ್ಲ್ ಫ್ರೆಂಡ್ ನನಗೆ ಮೆಸೇಜ್ ಮಾಡಿಲ್ಲ.
ಹ್ಞೂ ಹೌದಾ?
ನಗಾಡ ಇದು.
ಅಲ್ಲ, ಈಗ ತಾನೇ ಜಗಳ ಆಡ್ತಿದ್ದ ನೀವೆಲ್ಲ ನನ್ ದೊಡ್ಡದು.
ಚಿಕ್ಕದು ಅನ್ಕೊಂಡು ಜಗಳ ಆಡ್ತಿದ್ರೆ ಇಲ್ಲಿ ನೋಡಿದ್ರೆ ಅಲ್ಲಿ ನಕ್ಕೊಂಡ್ ಕೂತಿದ್ರೆ ನಿಮ್ಗೆ ಏನ್ ಇದೆಯಾ ಇಲ್ವಾ?
ಏ ಸರ್.
ಸರ್, ಇದೆ ಸರ್, ಆದ್ರೂ ಇಲ್ಲ ಸರ್
ಅಲ್ಲ, ಐದು ನಿಮಿಷ ಅಷ್ಟೇ ಸರ್.
ಅದೆಲ್ಲ ಐದೈದು ನಿಮಿಷಕ್ಕೆ ಅಷ್ಟೇ
ಅಲ್ಲ ನಿಮ್ಗೆಲ್ಲ ಒ- ಇಬ್ರು ಜಗಳ ಆಡ್ತಿದ್ರಿ ಒಂದ್ ಮಾಡ್ಬೇಕು ಅಂತ ತಾನೇ ಕುತ್ಕೊಂಡಿದ್ ನಾವೆಲ್ಲ ಆಗ್ಲೇ ಒಂದಾಗ್ಬಿಟ್ಟಿದ್ರಿ ಅಂದ್ರೆ ನಾನು ಸುಮ್ನೆ ಬಂದೆ ಅಂತ ಅನ್ಸುತ್ತೆ. ಆ?
ನಾವ್.
ಅಲ್ಲ ಫಸ್ಟು ಪೋಸ್ಟ್ ಇತ್ತು ಓಕೆ ಚಿಕ್ಕದು ದೊಡ್ಡದು ಅದು ಓಕೆ ಅದು ಜಾಸ್ತಿ ಮಾತಾಡೋದು ಬೇಡ ಏನ್ ಪೋಸ್ಟ್ ಏನದು ನೀವ್ ಏನಕ್ಕೆ ಜಗಳ ಆಡ್ತಿದ್ರ ನೀವ್ ಏನಕ್ಕೆ ಬಂದ್ ಬಿಡ್ಸಕ್ ಹೋದ್ರಿ ನಿಮ್ದು ಏನೋ ಒಂದ್ ಜಗಳ ಆಗ್ತಿದ್ ಏನ್ ಏನ್ ಏನಿದು?
ಹೇಳ ನನ್ ಮಗನೇ.